ಹಣ್ಣಿನ ಅಂಗಡಿಯಲ್ಲಿ ಕೊಳೆತ ಹಣ್ಣು ತ್ಯಾಜ್ಯಗಳ ಸಂಗ್ರಹ. ಗೋವುಗಳು, ಪಕ್ಷಿಗಳು ಇವರ ಮನೆಯ ಪ್ರತಿನಿತ್ಯದ ಅತಿಥಿಗಳು. ದೇವಾಲಯಗಳಲ್ಲಿ ಬಳಸಿದ ಹೂವುಗಳಿಂದ ಸಾವಯವ ಗೊಬ್ಬರವನ್ನಾಗಿಸುವ ಕಾಯಕ ಪ್ರೇಮಿ. ವಿದ್ಯುತ್ ಉಳಿತಾಯದ ಬಗ್ಗೆ ಸರ್ಕಾರದ ಗಮನ ಸೆಳೆದಿರುವ ಅದ್ಭುತ ಎಂಜಿನಿಯರ್. ಯಾರಿದು ಇಷ್ಟೊಂದು ವೈಭವೀಕರಿಸುವ ಇವರ ಪರಿಚಯವೇ ಸೋಜಿಗದಂತಿದೆ ಅನ್ಕೊಂಡ್ರ? ಎಸ್, ಇವರೇ ನೋಡಿ ತರೀಕೆರೆಯಲ್ಲಿ ಸಮಾಜಮುಖಿ ಕೆಲಸಗಳಿಗಾಗಿಯೇ ತನ್ನನ್ನು ಅರ್ಪಿಸಿಕೊಂಡಿರುವ Manjayya Muguli. ಇವರ ಸಮಾಜಮುಖಿ ಕಾರ್ಯ ಒಂದೇ ಎರಡೇ. ಪಟ್ಟಣದ ಎಲ್ಲಾ ದೇವಾಲಯಗಳಿಂದ ಬಳಸಿದ ಹೂವುಗಳನ್ನೆಲ್ಲ ಸಂಗ್ರಹಿಸಿ ತಂದು ಅದನ್ನು ಉತ್ಕೃಷ್ಟ ಸಾವಯವ ಗೊಬ್ಬರವನ್ನಾಗಿ ಮಾಡುವ ಕಾಯಕ ಒಂದೆಡೆಯಾದ್ರೆ, ಹಣ್ಣಿನ ಅಂಗಡಿಗಳಲ್ಲಿ ಕೊಳೆತ ಅಳಿದುಳಿದ ಹಣ್ಣು ತ್ಯಾಜ್ಯಗಳನ್ನು ತಂದು ಹಸುಗಳಿಗೆ ಪಕ್ಷಿಗಳಿಗೆ ಕೊಡುವ ಕಾಯಕ ಇನ್ನೊಂದೆಡೆ. ಇಷ್ಟಕ್ಕೆ ಮುಗಿಯಲಿಲ್ಲ ಇವರ ಕಾರ್ಯಗಳು. ನುಡಿಗಟ್ಟು ಸಂಗ್ರಹ, ಪೇಪರ್ ಮರುಬಳಕೆಯ ಮಹತ್ವ, ಪರಿಸರ ಕಾಳಜಿ, ಇನ್ನೂ ಹಲವು ಮಂಜಯ್ಯನವರ ಸಮಾಜಮುಖಿ ಕೆಲಸಗಳನ್ನು ತರೀಕೆರೆಯ ನಿವಾಸಿಗಳು ಅವರ ಕಾರ್ಯಗಳ ಬಗ್ಗೆ ಈ ರೀತಿ ಪ್ರಶಂಸಿಸಿದ್ದಾರೆ.
ನಮ್ಮ ಮಂಜಯ್ಯರವರು ಹಿರಿಯ ನಾಗರಿಕರಾದರೂ ಒಂದು ಕೆಲಸದಲ್ಲಿ ಆಸಕ್ತಿ ವಹಿಸಿ ನಾವು ಈ ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನನ್ನ ಆಪ್ತ ಮಿತ್ರರಾದಂಥ ಮಂಜಯ್ಯನವರು ಮಾಡ್ತಾ ಇರ್ತಕ್ಕಂಥ ಒಂದು ಸಮಾಜ ಸೇವೆ ಬಹಳ ಉತ್ಕೃಷ್ಟವಾದಂಥದ್ದು. ಇವತ್ತು ಅವರು ಈ ಇಳಿ ವಯಸ್ಸಿನಲ್ಲಿಯೂ ಸಹ ಒಂದು ದೊಡ್ಡ ಆಂದೋಲನವನ್ನು ಏಕ ವ್ಯಕ್ತಿಯಾಗಿ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಿ ಅವರು ಇವತ್ತು ಬಿಂಬಿಸ್ತಾ ಇದ್ದಾರೆ. ದೇವಸ್ಥಾನಗಳಲ್ಲಿ ದಿವಸ ಪೂಜೆಗೊಳ್ತಕ್ಕಂತಹ ವಸ್ತುಗಳಾದ ಅಮೂಲ್ಯ ವಸ್ತುಗಳಾದ ಹೂವು ಮತ್ತು ಹಣ್ಣುಗಳನ್ನು ಪ್ರತಿ ದೇವಸ್ಥಾನದಲ್ಲಿಯೂ ಪ್ರತಿ ದಿವಸ ಬೆಳಗ್ಗೆ ಆ ನೈರ್ಮಲ್ಯ ಅಂತ ನಾವು ಏನು ಹೇಳ್ತೀವಿ, ಆ ಹೂವುಗಳನ್ನು ಸಂಗ್ರಹ ಮಾಡಿ ಅದನ್ನು ಆ ಒಂದು ಕಡೆ ಶೇಖರಿಸಿಟ್ಟು ಅದರಿಂದ ಉತ್ಕೃಷ್ಟವಾದಂಥ ಒಂದು ಗೊಬ್ಬರವನ್ನು ಮಾಡಿ ಸಾವಯವ ಕೃಷಿಗೆ ಅವರು ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟು ಜನಗಳ ಒಂದು ಕಣ್ತೆರೆಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪ್ರಾಣಿ ಪಕ್ಷಿಗಳ ಬಗ್ಗೆ ಅವರಿಗೆ ಅತೀವ ಆಸಕ್ತಿ ಮತ್ತು ಪ್ರೀತಿ ಹೊಂದಿರೋದ್ರಿಂದ ತರೀಕೆರೆಯಲ್ಲಿ ಹಣ್ಣುಗಳ ಅಂಗಡಿಗಳು ಬಹಳಷ್ಟಿದೆ. ಹಣ್ಣುಗಳು ಕೆಲವು ದಿವಸ ಆಯಿತು ಅಂದರೆ ಅದು ನಿಷ್ಪ್ರಯೋಜಕವಾಗುತ್ತದೆ, ಕೊಳೆಯುತ್ತದೆ. ಅದಕ್ಕೆ ಮೊದಲು ಪ್ರತಿ ಅಂಗಡಿಗೂ ಹೋಗಿ ಅದನ್ನು ಅವರು ಸಂಗ್ರಹ ಮಾಡಿ ಆ ಹಸುಗಳಿಗೆ, ಕರುಗಳಿಗೆ ಅದನ್ನು ನೀಡ್ತಕ್ಕಂಥ ಒಂದು ವಿಶಿಷ್ಟವಾದ ಸೇವೆ ಮಾಡ್ತಾ ಇದ್ದಾರೆ. ಜೊತೆಗೆ ಪಕ್ಷಿಗಳು ಅವರ ಮನೆಯ ಮೇಲ್ಛಾವಣಿ ಮೇಲೆ ಕಾಳುಗಳನ್ನು ಮತ್ತು ಕುಡಿಯಲು ನೀರನ್ನು ಇಟ್ಟು ಆ ಒಂದು ವಿಶಿಷ್ಟವಾದ ಸೇವೆ ಮಾಡ್ತಾ ಇದ್ದಾರೆ. ಅವರು ಕಾಗದ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಾಗ ವಿದ್ಯುತ್ತನ್ನು ಅಪವ್ಯಯ ಆಗದಿರ ಉತ್ಪತ್ತಿ ಆಗಿರ್ತಕ್ಕಂಥ ವಿದ್ಯುತ್ ಸರಬರಾಜು ಬರಬೇಕು, ಸರ್ಕಾರಗಳು ಉಳಿಬೇಕು, ವಿದ್ಯುತ್ತು ಸಮರ್ಪಕವಾಗಿ ಯಾವ ರೀತಿ ಅದನ್ನು ಬಳಸಬೇಕು ಅನ್ನೋದನ್ನು ಸಹ ಅವರು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಮತ್ತು ಸರ್ಕಾರಕ್ಕೆ ಅವರದೇ ಆದಂಥ ಒಂದು ರೂಪುರೇಷೆಗಳನ್ನ ಕೊಟ್ಟು ಒಂದು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ವಿದ್ಯುತ್ತನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ ಅವರು ಇವತ್ತು ಮಾದರಿಯಾಗಿದ್ದಾರೆ. ಇಂಥ ವ್ಯಕ್ತಿಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿ ತಂತಾನಾಗೆ ಹುಡುಕಿಕೊಂಡು ಬಂದು ಇವರ ಮುಡಿ ಏರಬೇಕು ಅಂತಕ್ಕಂಥದ್ದು ನನ್ನ ಒಂದು ಭಾವನೆ.
Manjayya ಅವರು ಸರ್ ಬಂದ್ಬಿಟ್ಟು ಅವರು ತಗೊಂಡೋಗಿ ಹಸು ಕರುಗಳಿಗೆ ಚೆನ್ನಾಗಿಲ್ದ ಒಂದು ಸ್ವಲ್ಪ ಚೆನ್ನಾಗಿರೋವನ್ನ ಹಸು ಕರುಗಳಿಗೆ ಹಾಕ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಚೆನ್ನಾಗಿಲ್ದವನ್ನ ಗೊಬ್ಬರಕ್ಕೆ ಹಾಕ್ತಿದ್ದಾರೆ. ದಿಂಡನ್ನ ಕತ್ತರಿಸಿ ಗೊಬ್ಬರಕ್ಕೆ ಹಾಕ್ತಿದ್ದಾರೆ. ಒಟ್ಟು ಹಾದಿ ಬೀದಿಯಲ್ಲೆಲ್ಲ ವೇಸ್ಟ್ ಆಗ್ತಿರೋದನ್ನ ಶುದ್ಧಿ ಮಾಡಿ ಗೊಬ್ಬರ ಮಾಡಿ ಒಳ್ಳೆ ರಾಸಾಯನಿಕ ಮುಕ್ತವಾಗಿ ಕೆಲ್ಸಗಳು ಮಾಡ್ತಾಯಿದ್ದಾರೆ.
ಶ್ರೀಯುತ Manjayya ಅವರು ಪ್ರಸಾದದ ಪುಷ್ಪಗಳ ಒಂದು ಸಾತ್ವಿಕ ವಿನಿಯೋಗ, ಅದರ ಜೊತೆಗೆ ಅವರು ಹೊರಗಿನಿಂದ ಮಾಡಿರ್ತಕ್ಕಂತಹ ಕೆಲಸದಲ್ಲಿ ನನ್ನ ಗಮನಕ್ಕೆ ಬಂದಂತೆ ಕೆ ಬಿ ಲೈನಿಂಗ್ನಾಗೆ ಟೈಮರ್ ಅಳವಡಿಸಿರ್ತಕ್ಕಂತಹ ವಿಚಾರದಲ್ಲಿ, ಎರಡೂ ವಿಚಾರದಲ್ಲಿ ಅವರ ಶ್ರಮ ಪರಿಶ್ರಮ ಸರ್ಕಾರದ ಮಟ್ಟದವರೆಗೂ ಕೂಡ ಅದರ ಒಂದು ಬದಲಾವಣೆ, ಬೆಳವಣಿಗೆ ಮತ್ತು ಒತ್ತಾಸೆಯನ್ನು ತಂದು ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ.
ಇವರ ಸಮಾಜಮುಖಿ ಕಾರ್ಯಗಳು ಸ್ವತಃ ಎಲೆಕ್ಟ್ರಿಕಲ್ ಕ್ಷೇತ್ರದಲ್ಲಿ ಭದ್ರಾವತಿಯ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ವೇಳೆಯಲ್ಲಿ ವಿದ್ಯುತ್ ಉಳಿತಾಯದ ಬಗ್ಗೆ ತಮ್ಮದೇ ಚಾರ್ಟ್ ಅನ್ನ ರಚಿಸಿ ಅನಗತ್ಯವಾಗಿ ಪೋಲಾಗುತ್ತಿರುವ ವಿದ್ಯುತ್ತನ್ನ ಹೇಗೆ ಉಳಿಸಬಹುದು ಎಂಬ ಜಾಗೃತಿಯನ್ನ ಮೂಡಿಸುವ ಹಾಗೂ ಸರ್ಕಾರದ ಗಮನ ಸೆಳೆಯುವ ಅವರ ನಿಸ್ವಾರ್ಥ ಕಾರ್ಯವಿಧಾನ ಮೆಚ್ಚುವಂತಹದ್ದು.
ವಿದ್ಯುತ್ ಉಳಿತಾಯದ ಬಗ್ಗೆ ಅವರು ಹೆಚ್ಚಿನ ಗಮನ ಹರಿಸಿಬಿಟ್ಟು ಟೈಮರ್ ಅಳವಡಿಸೋದ್ರಿಂದ ಎಷ್ಟು ಸಾವಿರ ಕೋಟಿಗಳು ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರು ಕೋಷ್ಟಕ ಮಾಡಿಬಿಟ್ಟು ಎಲ್ಲ ಗಮನಕ್ಕೆ ತಂದರೆ. ಈ ಬಗ್ಗೆ ಅವ್ರ ಜೊತೆ ಕೈ ಜೋಡಿಸ್ಬಿಟ್ಟು ಇಂಧನ ಸಚಿವರನ್ನು ನಾವು ಭೇಟಿ ಮಾಡಿಬಿಟ್ಟು ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ, ನಂತರ ಡಿ ಸಿ ಅವರಿಗೆ, Chikkamagaluru ಜೆ ಡಿ ಸಿ ಅವರಿಗೂ ಅದನ್ನು ತಲುಪಿಸಿಬಿಟ್ಟು ಹೆಚ್ಚಿನ ಗಮನ ಹರಿಸಬೇಕಾಗಿ ಅಂತ ನಾವು ಕೇಳ್ಕೊಂಡಿದ್ದು, ಅದು ಇನ್ನೂ ಕಾರ್ಯಗತಗೊಂಡಿರಲಿಲ್ಲ. ನಂತರದ ದಿನಗಳಲ್ಲಾದ್ರು ಮಾಡ್ತಾರೆ ಅನ್ನೋದೇ ಒಂದು ಭರವಸೆ ಇದೆ. ಹಾಗೆ ಬೆಸ್ಕಾಂ ಮೆಸ್ಕಾಂ ಕಚೇರಿ ಮಂಗಳೂರು ಅಲ್ಲಿಗೂ ಭೇಟಿಯಾಗಿ ಅವ್ರನ್ನ ಗಮನ ಸೆಳೆದುಬಿಟ್ಟು ವಿದ್ಯುತ್ ಉಳಿತಾಯ ಬಗ್ಗೆ ಸಾವಿರಾರು ಕೋಟಿ ಉಳಿಯೋದ್ರಿಂದ ರೈತರಿಗೆ ಉಚಿತವಾಗಿ ವಿದ್ಯುತ್ ಕೊಡ್ಬೋದು. ಈಗಾಗಲೇ ಸರ್ಕಾರ Gruhalakshmi ಯೋಜನೆ ಇದ್ರಾಗೆಲ್ಲ ಅವರು ಇದು ಮಾಡಿದ್ದಾರೆ. ಅದರಿಂದ ಕೊಡೋದ್ರಲ್ಲಿ ಏನೂ ತಪ್ಪಾಗೋದಿಲ್ಲ, ಆ ಥರ ಮಾಡ್ಬೋದು ಅವರು. ಈ ಬಗ್ಗೆ ಗಮನ ಹರಿಸಿಬಿಟ್ಟು ವಿದ್ಯುತ್ ಉಳಿತಾಯದ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟರೆ ಇನ್ನೂ ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ.
ನಾವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದರೂ ಕೂಡ ಇವರು ತುಂಬ ಸಾಮಾಜಿಕ ಪರಿಸರದಲ್ಲಿ ಬರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಇದರಿಂದ ನಗರಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಕೂಡ ಉತ್ತಮವಾದ ಸ್ಪಂದನೆ ಸಿಗ್ತಾ ಇದೆ. ಮತ್ತು ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಬೆಳಗಿನಿಂದ ಸಂಜೆವರೆಗೂ ಕೂಡ ಸಾಮಾಜಿಕ ಪರಿಸರದಲ್ಲಿ ಬರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಇವರು ತುಂಬ ಚ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ. ವಿದ್ಯುತ್ ಬಗ್ಗೆ ಆಗಲಿ, ಆಮೇಲೆ ಪರಿಸರದ ಬಗ್ಗೆ ಆಗಲಿ, ಆಮೇಲೆ ಹಣ್ಣುಗಳನ್ನು ತಂದು ವೇಸ್ಟ್ ಹಣ್ಣುಗಳನ್ನು ದನಕರುಗಳಿಗೆ ಹಾಕಿ ಮತ್ತೆ ಉಳಿದ ಹಣ್ಣುಗಳನ್ನು ಪರಿ ಗೊಬ್ಬರಕ್ಕೆ ತಯಾರು ಮಾಡಲಿಕ್ಕಾಗಲಿ, ಮತ್ತು ಹೂಗಳನ್ನು ತಂದು ಗೊಬ್ಬರ ತಯಾರು ಮಾಡೋದಾಗಲಿ, ಎಲ್ಲ ರೀತಿಯ ಪರಿಸರದ ಕಾರ್ಯಗಳನ್ನು ಮತ್ತು ಮನೆಯಲ್ಲಿ ಕೂಡ ಕುಟುಂಬದವರನ್ನೇ ಸಹಕಾರ ಕೊಟ್ಟು ಅವರು ಕೂಡ ಇವರ ಒಂದು ಜೊತೆಗೆ ಸಹಕಾರ ಕೊಟ್ಕಂತ ಎಲ್ಲ ಕೆಲಸಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ.
ಈ ಬಗ್ಗೆ ಸರ್ಕಾರ ಹಾಗೂ ಸಾರ್ವಜನಿಕರು ಅನುಸರಿಸಬೇಕಾದ ಕೆಲವು ನಿಲುವುಗಳ ಬಗ್ಗೆ ಮಂಜಯ್ಯನವರೇ ಸ್ವತಃ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು Manjayya ಅಂತಂದ್ಬಿಟ್ಟು. ನಾನು ಮೈಸೂರು ಕಾಗದ ಕಾರ್ಖಾನೆಯಲ್ಲಿ ಮೂವತ್ತೈದು ವರ್ಷ ಸೇವೆಯನ್ನು ಸಲ್ಲಿಸಿ ಫೋರ್ಮೆನ್ ಆಗಿ ಸೇವೆಯನ್ನು ಸಲ್ಲಿಸಿ ರಿಟೈರ್ಡ್ ಆಗಿದ್ದೇನೆ. Tarikere ಪಟ್ಟಣಕ್ಕೆ ಬಂದಾದ ಮೇಲೆ ನಾನು ಇಲ್ಲಿ ಸ ಪೂರ್ಣ ಪ್ರಮಾಣದ ನನ್ನ ಸಮಯವನ್ನು ಸಮಾಜ ಸೇವೆಯನ್ನು ಮಾಡೋದಕ್ಕೆ ತೊಡಗಿಸ್ಕೊಂಡಿದ್ದೇನೆ. ನಾನು ತರೀಕೆರೆಗೆ ಬರೋದಕ್ಕಿಂತ ಮುಂಚೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಸುಮಾರು ಒಂದು ಲಕ್ಷದವರೆಗೆ ನುಡಿಮುತ್ತುಗಳನ್ನು ಸಂಗ್ರಹಿಸ್ತಾ ಬಂದೆ. ಆ ನುಡಿಮುತ್ತುಗಳನ್ನು ಸಂಗ್ರಹಿಸಲಿಕ್ಕೆ ನನಗೆ ಪ್ರೇರಣೆ ಏನಂತಂದರೆ, ಫರ್ಡಿನೆಂಟ್ ಕೆಟಲ್ ಎಂಬತಕ್ಕಂಥವರು ಡಿಕ್ಷನರಿಯನ್ನು ಮಾಡಿದ್ದಾರೆ. ಅದನ್ನು ಇವತ್ತು ಪ್ರಪಂಚದಾದ್ಯಂತ ಒಂದು ಡಿಕ್ಷನರಿ ಹೆಸರಾಗಿದೆ. ನಾನು ಏಕೆ ಈ ನುಡಿಮುತ್ತುಗಳನ್ನು ಲಕ್ಷದವರೆಗೆ ಬರೆದು ಒಂದು ದಾಖಲೆಯನ್ನು ಮಾಡೋಣ ಅಂತಂದ್ಬಿಟ್ಟು ಅವುಗಳನ್ನು ಸಂಗ್ರಹ ಮಾಡಿದೆ. ಅಕ್ಕ ನಾಗಲಾಂಬಿಕೆ ಬಸವಣ್ಣನವರ ಇದ್ರ ಬಗ್ಗೆ ಸ ಸ ಪ್ರಚಾರ ಮಾಡಿದರು. ಅದೇ ರೀತಿ ನಾನು ಅಕ್ಕನಾಗಲಾಂಬಿಕೆ ಸನ್ನಿಧಿಯಲ್ಲಿ, ನಾನು ಇಲ್ಲೇ ಹತ್ತಿರದಲ್ಲಿ ಅವರ ಸಮಾಧಿ ಇದೆ, ಅವರ ಸನ್ನಿಧಿಯಲ್ಲಿ ಆ ಲಕ್ಷಾಂತರ ಪ ನುಡಿಮುತ್ತುಗಳನ್ನು ಸಂಗ್ರಹಿಸಿರ್ತಕ್ಕಂಥ ಪುಸ್ತಕಗಳನ್ನು ತೆಗೆದುಕೊಂಡು ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೇನೆ. ಇವುಗಳನ್ನು ಮುಂದಿನ ದಿನಗಳಲ್ಲಿ ಈ ನುಡಿಮುತ್ತುಗಳ ಸಂಗ್ರಹವನ್ನು ರಾಜ್ಯದಾದ್ಯಂತ ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ದಿಟ್ಟ ನಿಲುವಾಗಿದೆ. ಓನ್ ಡೈರೆಕ್ಟ್ನಲ್ಲಿ ಒಂದು ಇತ್ತು, burning of forty watts lamp for one hour causes a losses of fifty litres of water at Sharavati ಅಂತ ಇತ್ತು. ಅದು ಹೇಗೆ ಲಾಸಸ್ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಅಧ್ಯಯನ ಮಾಡಿದಾಗ ಅಧ್ಯಯನ ಮಾಡಿದಾಗ ಬೀದಿ ದೀಪಗಳಿಂದ ನಿರಂತರವಾಗಿ ವಿದ್ಯುತ್ ಉಳಿತಾಯ ಆಗ್ತಕ್ಕಂಥದ್ದನ್ನು ನಾನು ಕಂಡೆ. ಹೇಗೆ ಲಾಸ್ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಒಂದು ಕೋಷ್ಟಕವನ್ನು ತಯಾರು ಮಾಡಿ ಹಲವಾರು ಅಧಿಕಾರಿಗಳಿಗೆ ಇದನ್ನು ಕೊಟ್ಟು ಈ ಒಂದು ವಿದ್ಯುತ್ ಉಳಿತಾಯದ ಯೋಜನೆ ಒಂದು ಆಯಿತು ಅಂದರೆ ಸರ್ಕಾರಕ್ಕೆ ನೂರಾರು ಕೋಟಿ ರೂಪಾಯಿ ವಿದ್ಯುತ್ ಉಳಿತಾಯ ಆಗುತ್ತೆ. ಅದರಿಂದ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ವಿದ್ಯುತ್ತನ್ನು ಕೊಡಬಹುದು ಎಂಬತಕ್ಕಂಥದ್ದು ನನ್ನ ಆಶಯವಾಗಿದೆ. ಶಾಸಕರಾಗಿರ್ಬೋದು, ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಇಷ್ಟೊತ್ತಿಗೆ ಅದನ್ನು ಮಾಡ್ಬೋದಿತ್ತು, ಆ ಯಾರೂ ಗಮನಿಸಿಲ್ಲ. ಅದೊಂದು ನನಗೆ ಬೇಜಾರಾದ ಸಂಗತಿಯಾಗಿದೆ.
Mysuru paper paper ಮಿಲ್ಲಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಅಲ್ಲಿ ಮಾ ಸೇವೆ ಸಲ್ಲಿಸ್ತಾ ಇದ್ದಾಗ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು. ಆದರೆ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಕಾಗದ ತಯಾರಿಕೆ ಬೇಕಾಗುವ ಕಚ್ಚಾ ವಸ್ತು ಮರವೆಂಬುದನ್ನು ನಾವು ಸದಾ ನೆನಪು ಮಾಡಿಕೊಳ್ಬೇಕು. ಒಂದು ಸಸಿ ಮರವಾಗಿ ಬೆಳೆಯಲು ಹಲವು ವರ್ಷಗಳೇ ಬೇಕು. ಉತ್ಪಾದಿಸಿದ ಉತ್ತಮ ಕಾಗದವನ್ನು ನಾವು ಹಲವಾರು ರೀತಿಯಲ್ಲಿ ಅನಾವಶ್ಯಕವಾಗಿ ಬಳಸಿ ಬಿಸಾಡುತ್ತೇವೆ. ಈ ಹಳೆಯ ಕಾಗದವನ್ನು ಪುನಃ ಕಾಗದ ತಯಾರಿಕೆಯಲ್ಲಿ ಬಳಸುವುದರಿಂದ ನಾವು ಸಾಕಷ್ಟು ಹಣವನ್ನು ಉಳಿಸುವುದರ ಜೊತೆಗೆ ಹಲವು ಮರಗಳನ್ನು ಹಸಿರಾಗಿಯೇ ಇಡಲು ಬಿಡಬಹುದು ಎಂಬತಕ್ಕಂಥದ್ದು ನನ್ನ ಆಶಯವಾಗಿತ್ತು. Observation is the measure of invention ಅಂತ ಹೇಳ್ತಾರೆ. ನಾವು ಯಾವುದನ್ನು ನಾವು ಅಬ್ಸರ್ವೇಷನ್ ಮಾಡ್ತೀವಿ ಅದು ಇನ್ವೆನ್ಷನ್ಗೆ ಸಹಾಯಕವಾಗ್ತದೆ. ಹಾಗೆ ನಾನು ಈ ವಿದ್ಯುತ್ ನುಡಿಮುತ್ತುಗಳನ್ನು ಬರೆದಿರ್ತಕ್ಕಂಥದ್ದಾಗಿರ್ಬೋದು, ಹೂವಿಂದ ಗೊಬ್ಬರವನ್ನು ತಯಾರು ಮಾಡ್ತಕ್ಕಂಥ ಯೋಜನೆ ಆಗಿರ್ಬೋದು, ಇವೆಲ್ಲವೂ ಸಹ ನನ್ನ ಒಂದು ಅಬ್ಸರ್ವೇಷನ್ನಿಂದ ಈ ಒಂದು ಇನ್ವೆನ್ಷನನ್ನು ಮಾಡಿದ್ದೇನೆ ಅಂತಕ್ಕಂಥದ್ದು ನನ್ನ ಒಂದು ಧ್ಯೇಯವಾಗಿದೆ. ಈ ಒಂದು ವಿಚಾರ ಎಲ್ಲರೂ ಸಹ ಪ್ರಕೃತಿಯನ್ನು ನೋಡಿ ಗಮನಿಸಿ ಅದನ್ನು ಚಾಲನೆಗೆ ತಂದರೆ ಒಳ್ಳೆಯದು.
Manjayya ಮುಗುಳಿಯವರ ಇಂತಹ ಸಮಾಜಮುಖಿ ಕಾರ್ಯಗಳು ಇಂದಿನ ಯುವ ಪೀಳಿಗೆಗೊಂದು ಸ್ಫೂರ್ತಿಯ ಸರಿ ಹಾಗೂ ನಿಸ್ವಾರ್ಥವಾಗಿ ಸಮಾಜದ ಒಳಿತಿಗೆ ತನ್ನ ಬದುಕನ್ನು ಮುಡಿಪಾಗಿಟ್ಟಿರುವ ಇಂಥವರ ಕಾರ್ಯಗಳನ್ನ ಸಂಘ ಸಂಸ್ಥೆ ಸರ್ಕಾರಗಳು ಗುರುತಿಸಿ ಅವರಿಗೆ ಉತ್ತೇಜನ ನೀಡಿ ಅವರ ಹಲವು ಯೋಜನೆಗಳನ್ನ ಸರ್ಕಾರವು ಪರಿಗಣಿಸಿ ಕಾರ್ಯರೂಪಕ್ಕೆ ತರಬೇಕೆಂಬುದು ನಮ್ಮ ಆಶಯ. ದಿನೇಶ್ ಜೊತೆ ಬಸವರಾಜ್ ಸ್ವಾಮಿ ಕಟ್ಟೆ, ಸುದ್ದಿ ಏಟೀನ್, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.